ನಾಡಿನೆಲ್ಲೆಡೆ ವೈಕುಂಠ ಏಕಾದಶಿಯ ಸಂಭ್ರಮ. ದಾಸರಹಳ್ಳಿ ಕ್ಷೇತ್ರದ ರಾಜಗೋಪಾಲ ನಗರದಲ್ಲಿ ಬಿಬಿಎನ್ ಟ್ರಸ್ಟ್ ವತಿಯಿಂದ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಪ್ರಭಾವಿ ಮುಖಂಡರಾದ ಶ್ರೀ ಜಗದೀಶ್ ಹಾಗೂ ಧರ್ಮೇಂದ್ರರವರ ಸಾರಥ್ಯದಲ್ಲಿ ವೈಕುಂಠ ಏಕಾದಶಿಯ ಭಗವಂತನ ಆರಾಧನಾ ಕಾರ್ಯಕ್ರಮ ಸಾಕ್ಷಾತ್ ವೈಕುಂಠವೇ ಧರೆಗಿಳಿದಿದೆ ಎಂಬಂತೆ ವಿಜೃಂಭಣೆಯಿಂದ ಹಾಗೂ ಭಕ್ತಿಮಯವಾಗಿ ಆಯೋಜಿಸಲಾಗಿತ್ತು. ಸಾವಿರಾರು ಜನ ಭಕ್ತಾದಿಗಳು ಆಗಮಿಸಿ ಶ್ರೀ ವೆಂಕಟೇಶ್ವರನ ದರ್ಶನ ಪಡೆದು ಪುನೀತರಾದರು. ಆಗಮಿಸುವಂತಹ ಭಕ್ತಾದಿಗಳಿಗೆ ಲಡ್ಡು ಪ್ರಸಾದ ಹಾಗೂ ಅನ್ನಪ್ರಸಾದವನ್ನು ನೀಡಲಾಯಿತು. ಕ್ಷೇತ್ರದ ಗಣ್ಯರಾದ ಶ್ರೀ ಅಂದಾನಪ್ಪರವರು, ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ನಾರಾಯಣಸ್ವಾಮಿರವರು ಆಗಮಿಸಿ ಸ್ವಾಮಿ ದರ್ಶನ ಪಡೆದು ಆಯೋಜಕರಿಗೆ ಶುಭ ಹಾರೈಸಿದರು.
ಅಣ್ಣ ಅಣ್ಣ ಆ ಕಡೆ.
ಜೋರು ಬರ್ಲಣ್ಣ ಅಲ್ಲಿ.
ಪ್ರಭುಜೀ ಬಾಲಾಜಿ ತಿರುಪತಿ ವಾಸ ನಮೋ ಶ್ರೀನಿವಾಸ ಪೊರೆಯೋ ಪಾಪ ವಿನಾಶ ಶ್ರೀಶ. ಜಯ ಜಯ ಜಗದೀಶ ಜಯ ಗೋವಿಂದ ಜಪಿಸಲು ನಿನ್ನ ನಾಮ ಪರಮಾನಂದ. ಅಂಜನಾದ್ರಿವಾಸ ಆನಂದಾದ್ರಿವಾಸ ಪೊರೆಯೋ ಪಾಪ ವಿನಾಶ ಶ್ರೀಶ. ಜಯ ಜಯ ಜಗದೀಶ ಜಯ ಗೋವಿಂದ ಜಪಿಸಲು ನಿನ್ನ ನಾಮ ಪರಮಾನಂದ.
ಅಕ್ಕ ಹಿಂದೆ ಬಾ.
ಪಬ್ಲಿಕ್ ಲೈಬ್ರರಿ ಬಂದಳ
ಅಣ್ಣ ಬಂದಿದ್ದಿ.
ಹೇಳಿತ್ತು.
ಅಣ್ಣ ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಬನ್ನಿ ಬೇರೆಣ.
ಸ್ವಲ್ಪ ಹಂಗೆ ಇರಿ.
ಹಾಂ ಅಣ್ಣ ಒಂಚೂರು. ಅಕ್ಕ ಹಿಂದೆ ಬಾ.
ಪಬ್ಲಿಕ್ ಲೈಬ್ರರಿ ಬಂದಳ
ಅಣ್ಣ ಬಂದಿದ್ದಿ.
ಹೇಳಿತ್ತು.
ಅಣ್ಣ ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಬನ್ನಿ ಬೇರೆಣ.
ಸ್ವಲ್ಪ ಹಂಗೆ ಇರಿ.
ಹಾಂ.
ನಾನು
ಹೇಳಿ ಸರ್.
ಇವತ್ತು ವೈಕುಂಠ ಏಕಾದಶಿ, ಆ ಪರಮಾತ್ಮನ ಭಕ್ತರಿಗೆಲ್ಲ ಒಂದು ವಿಶೇಷವಾದಂಥ ದಿನ. ಯಾಕಂದ್ರೆ ಭೂಲೋಕದಲ್ಲೇ ವೈಕುಂಠವನ್ನ ನೋಡುವಂಥ ವಿಶೇಷವಾದಂಥ ದಿನ ಇವತ್ತು. ರಾಜಗೋಪಾಲ್ ನಗರದಲ್ಲಿ ಬಿ ಬಿ ಎನ್ ಟ್ರಸ್ಟ್ ವತಿಯಿಂದ ಈ ಭಾಗದ ಮುಖಂಡರಾದಂಥ ಜಗದೀಶ್ ಅವರ ನೇತೃತ್ವದಲ್ಲಿ ಈ ಭಾಗದ ಸಮಸ್ತ ಭಕ್ತರಿಗೆ ಆ ಮಹಾಮಹಿಮ ಭಗವಂತನ ಆಶೀರ್ವಾದ ಆಗಬೇಕು, ದರ್ಶನ ಸಿಕ್ಕಬೇಕು ಅಂತೇಳಿ ತುಂಬ ವಿಶೇಷವಾಗಿ ಆ ಏನು ಆ ವೈಕುಂಠವನ್ನೇ ಭೂಲೋಕಕ್ಕೆ ಇಳಿಸಿದಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿ ಭೂದೇವಿ ಮತ್ತು ಪದ್ಮಾವತಿ ಸಹಿತ ಆ ವೆಂಕಟರಮಣ ಸ್ವಾಮಿಯ ದರ್ಶನವನ್ನ ಈ ಭಾಗದ ಜನರಿಗೆ ಮಾಡಿಸ್ತಾ ಇದ್ದಾರೆ. ತುಂಬ ವಿಶೇಷವಾಗಿ ಏನು ದಶಾವತಾರಗಳನ್ನ ಸ್ಥಾಪನೆ ಮಾಡೋದ್ರ ಮುಖಾಂತರ ತುಂಬ ಸುಂದರವಾದಂಥ ಏನೋ ಒಂದು ದೇವಾಲಯವನ್ನೇ ಇಲ್ಲಿ ಆ ಪುನರ್ ಸ್ಥಾಪಿಸಿದಂಥ ಒಂದು ವಾತಾವರಣ ಇದೆ. ಇದರ ನೇತೃತ್ವವನ್ನ ವಹಿಸಿ ಎಲ್ಲ ಭಕ್ತರಿಗೆ ಈ ದರ್ಶನಕ್ಕೆ ಬೇಕಾದಂಥ ಎಲ್ಲ ಅನುಕೂಲಗಳನ್ನ ಮಾಡಿಕೊಡುವಂಥದ್ದು, ಮತ್ತೆ ಇಲ್ಲಿ ಬ ಬಂದಂಥ ದರ್ಶನಾರ್ಥಿಗಳಿಗೆ ಪ್ರಸಾದ ರೂಪದಲ್ಲಿ ಸಾವಿರಾರು ಲಡ್ಡುಗಳನ್ನ ವಿತರಿಸಿದ್ದಾರೆ. ಇವತ್ತಾಗಲೇ ಎಲ್ಲ ಇವರ ನಿರೀಕ್ಷೆ ಪ್ರಕಾರ ಒಂದು ಮೂವತ್ತು ಮೂವತ್ತೈದು ಸಾವಿರ ಜನ ಇವತ್ತು ಈ ದೇವರ ದರ್ಶನವನ್ನ ಮಾಡುವುದು ಅಂತೇಳಿ ಇದೆ. ಈಗಾಗಲೇ ಹತ್ತಾರು ಸಾವಿರ ಜನ ದರ್ಶನ ಮಾಡಿದ್ದಾರೆ. ಈ ಭಾಗದಲ್ಲಿ ಎಲ್ಲಾ ರೀತಿಯಲ್ಲೂ ಸಕ್ರಿಯವಾಗಿ ಜನರ ಜೊತೆಯಲ್ಲಿ ಒಡನಾಟ ಇಟ್ಕೊಂಡು ಜನಪರವಾದ ಕೆಲಸಗಳನ್ನ ಮಾಡ್ಕೊಂಡು ಬಂದಿರತಕ್ಕಂಥ ನಮ್ಮ ಜಗದೀಶ್ ಅವರು ಈ ಒಂದು ಸಂದರ್ಭದಲ್ಲಿ ವೈಕುಂಠ ಏಕಾದಶಿ ಎಂದು ಆ ಭಗವಂತನನ್ನ ಎಲ್ಲರಿಗೂ ದರ್ಶನ ಮಾಡಿಸೋದ್ರ ಜೊತೆಯಲ್ಲಿ ಪ್ರಸಾದ ವಿನಿಯೋಗವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಅವರ ಕುಟುಂಬಕ್ಕೆ ಮತ್ತೆ ಈ ಭಾಗದ ಎಲ್ಲ ಸಮಸ್ತ ಜನರಿಗೆ ಭಗವಂತ ಒಳ್ಳೆಯದನ್ನ ಮಾಡಲಿ, ಅವರೆಲ್ಲರ ಜೀವನದಲ್ಲಿ ಆಯುಸ್ಸು ಆರೋಗ್ಯ ಸಂಪತ್ತಾದಿಗಳು ತುಂಬಿ ತುಳುಕುವಂತೆ ಮಾಡಲಿ ಅಂತೇಳಿ ಹಾರೈಸ್ತೇನೆ.
ಈ ಭಾಗದಲ್ಲಿ ಒಂದು ಜನರಲ್ಲಿ ಒಂದು ಮಾತಿದೆ, ಇಂಥವ್ರಿಗೆ ಒಂದು ಮುಂದಿನ ರಾಜಕೀಯ ಸಿಕ್ಕರೆ ಇನ್ನು ಮುಂದೆ ಒಳ್ಳೇದಾಗಬೇಕು ಅನ್ನೋದ್ರ ಬಗ್ಗೆ ತಾವೇನು ಆಶೀರ್ವಾದ ಮಾಡ್ತೀರಾ?
ಅಲ್ಲ, ಆ ಥರ ಏನು ಅಂದ್ರೆ ಯೋಗ ಇದೆ, ಯೋಗ ಬಂದಾಗ ಯಾರು ಏನು ತಡೆಯೋಕ್ಕಾಗೋದಿಲ್ಲ. ಜಗದೀಶು ನಿಜಕ್ಕೂ ಜನಮನದಲ್ಲಿ ಒಳ್ಳೆಯ ಕೆಲಸಗಳನ್ನ ಮಾಡಿಕೊಂಡು ಆ ಜನಮಾನಸದಲ್ಲಿದ್ದಾರೆ. ಅವರಿಗೆ ಮುಂದಿನ ದಿನದಲ್ಲಿ ನಿಜಕ್ಕೂ ಒಳ್ಳೆಯ ಅವಕಾಶ ಸಿಗುತ್ತೆ, ಇನ್ನು ಹೆಚ್ಚಿನ ಸೇವೆಯನ್ನ ಮಾಡಲಿಕ್ಕೆ ಆ ಶಕ್ತಿಯನ್ನ ಆ ಭಗವಂತ ಅವರಿಗೆ ಕೊಡ್ತಾನೆ ಅಂತ ನಾವು ಆಶಿಸ್ತೇವೆ.
ಧನ್ಯವಾದ.
ಬಹಳ ಪವಿತ್ರವಾದ ದಿವಸ. ಈ ದಿವಸ ಪರಮಾತ್ಮನ ಆ, ವೆಂಕಟೇಶ್ವರನ ಶ್ರೀಮನ್ನಾರಾಯಣನ ದರ್ಶನ ಮಾಡಿ ಅವರ ಒಂದು ಸೇವೆ ಮಾಡಿದ್ರೆ ಅವರಿಗೆ ಮುಕ್ತಿ ದೊರೆಯುತ್ತದೆ ಅನ್ನೋ ಒಂದು ಅಪ್ಪ ಇದಿದೆ. ಆ ಒಂದು ಇದ್ರ ಪ್ರಕಾರ ಇವತ್ತು ಎಲ್ಲ ಕಡೆ ಬಹಳ ವಿಜೃಂಭಣೆಯಿಂದ ಎಲ್ಲ ದೇವಸ್ಥಾನಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ವೆಂಕಟರಮಣನ ದೇವಸ್ಥಾನದಲ್ಲಿ ಬಹಳ ವಿಶೇಷವಾದ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ತಿರುಪತಿ ಇರ್ಬೋದು, ಇಸ್ಕಾನ್ ದೇವಸ್ಥಾನ ಇರ್ಬೋದು, ಇಲ್ಲಿ ನಮ್ಮ ಲಗ್ಗೆರೆ ಬಡಾವಣೆಗಳಿರುವ ಅನೇಕ ದೇವಸ್ಥಾನಗಳಲ್ಲಿ ನಾನು ಬೆಳಿಗ್ಗೆಯಿಂದ ಸುಮಾರು ಒಂದು ಎಂಟತ್ತು ದೇವಸ್ಥಾನಗಳಿಗೆ ಹೋಗಿ ಬಂದೆ. ಎಲ್ಲ ಕಡೆ ಭಕ್ತಾದಿಗಳು ಆ ಭಗವಂತನ ಒಂದು ಸನ್ನಿಧಿಗೆ ಬಂದು ಆ ಭಗವಂತನ ಕೃಪೆಗೆ ಪಾತ್ರರಾಗಿ ಅವರ ಒಂದು ಇದನ್ನ ಬೇಡಿಕೊಂಡು ಇವತ್ತು ಅವರ ಮುಕ್ತಿ ಪ್ರದಾನ ಮಾಡುವಂತ ಒಂದು ವ್ಯವಸ್ಥೆ ಇವತ್ತು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಬಹಳ ಸಂತೋಷ. ಇವತ್ತು ಇದು ಅದೇ ರೀತಿ ಇವತ್ತು ಈ ರಾಜಗೋಪಾಲ್ ನಗರದಲ್ಲಿ ಈ ಒಂದು ಭಾಗದಲ್ಲಿ ಈ ದಿವಂಗತ ಏನು ಬಡವರ ಬಂಧು ಆ ನಟರಾಜ್ ಕುಮಾರ್ ಅವರ ಒಂದು ಸ್ಮರಣಾರ್ಥವಾಗಿ ಅವರ ಸಹೋದರರುಗಳಾದಂಥ ದೇವೇಂದ್ರ ಮತ್ತು ಜಗದೀಶ್ ಕುಮಾರ್ ಅವರು ಇವತ್ತು ಇಲ್ಲಿ ಒಂದು ವಿಶೇಷವಾದ ಈ ಹಬ್ಬದ ಕಾರ್ಯಕ್ರಮದ ಒಂದು ಹಬ್ಬದ ವಾತಾವರಣ ಸೃಷ್ಟಿ ಮಾಡಿ ಆ ಭಗವಂತನನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಜೊತೆಯಲ್ಲಿ ಅನೇಕ ಇಲ್ಲಿ ನಮ್ಮ ಭಾಗದ ಬಡ ಜನತೆಯ ಒಂದು ಆರೋಗ್ಯ ತಪಾಸಣೆಯನ್ನು ಮಾಡಿ ಅವರಿಗೆ ಆರೋಗ್ಯ ಕೊಡುವಂತ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಬಹಳ ಖುಷಿ ಆಯ್ತು. ತುಂಬಾ ಚೆನ್ನಾಗಿ ಅರೇ ಅರೇಂಜ್ ಮಾಡಿ ಆ ಕೆಲಸ ಈ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಇವತ್ತು ಅನೇಕ ಸಾವಿರಾರು ಜನ ಭಕ್ತಾದಿಗಳು ಇವತ್ತು ಇಲ್ಲಿ ಬಂದು ಆ ಭಗವಂತನ ಕೃಪೆಗೆ ಪಾತ್ರ ಆಗ್ತಾ ಇದ್ದಾರೆ. ಇವತ್ತೇನು ಹಿಂದೆ ಈ ಭಾಗದಲ್ಲಿ ನಟರಾಜ್ ಕುಮಾರ್ ಅವರು ಒಬ್ಬ ದೀನ ಬಂಧುವಾಗಿ ಒಂದು ಸಮಾಜ ಸೇವಕನಾಗಿ ಇಲ್ಲಿ ಒಂದು ಒಳ್ಳೆ ಕೆಲಸ ಮಾಡ್ಕೊಂಡ್ ಬರ್ತಿದ್ದ. ಅವನ ನಿಧನದ ನಂತರ ಅವರ ತಮ್ಮಂದಿರು ಕೂಡ ಈ ಒಂದು ಭಾಗದಲ್ಲಿ ಒಳ್ಳೆ ಸಮಾಜ ಸೇವೆ ಮಾಡಿಕೊಂಡು ಒಂದು ಒಳ್ಳೆ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇವತ್ತು ವಿಶೇಷವಾದ ಕಾರ್ಯಕ್ರಮ ಹಮ್ಮಿಕೊಂಡಿರುವ ಸಂದರ್ಭದಲ್ಲಿ ಆ ಭಗವಂತ ಶ್ರೀಮನ್ನಾರಾಯಣ ವೆಂಕಟೇಶ್ವರ ಅವ್ರಿಗೆಲ್ಲ ಸನ್ಮಂಗಳ ಉಂಟು ಮಾಡಲಿ, ಅವ್ರ ಇಷ್ಟಾರ್ಥಗಳು ನೆರವೇರಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡಿ ನನ್ನ ಮಾತು ಮುಗಿಸ್ತೀನಿ. ಜೈ.
ಕರ್ನಾಟಕ ರಾಜ್ಯದ ಸಮಸ್ತ ಜನತೆಗೆ ವೈಕುಂಠ ಏಕಾದಶಿಯ ಶುಭಾಶಯಗಳನ್ನ ಕೋರ್ತಾ, ಈ ಭಾಗದಲ್ಲಿ ಬಿ ಬಿ ಎನ್ ಸೇವಾ ಟ್ರಸ್ಟ್ ಆಶ್ರಯದಲ್ಲಿ ನಮ್ಮ ವಾರ್ಡ್ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಜಗದೀಶ್ ಕುಮಾರ್ ಮತ್ತು ನಮ್ಮ ಕಾಂಗ್ರೆಸ್ನ ಎಲ್ಲ ಮುಖಂಡರುಗಳು ಕೂಡ ಸೇರಿ ಇಂಥ ಒಂದು ಭಕ್ತಾದಿಗಳನ್ನು ಬರಮಾಡಿಕೊಂಡು ದೇವರ ದರ್ಶನ ಮಾಡಿಸ್ತಕ್ಕಂಥ ಒಂದು ಉತ್ತಮವಾದಂಥ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅವರಿಗೆ ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸೋದಕ್ಕೆ ನಾನು ಬಯಸ್ತೇನೆ. ಇವತ್ತಿನ ದಿನ ಕರ್ನಾಟಕ ರಾಜ್ಯದ ಜನತೆಗೆ ಭಗವಂತ ಆಯುರಾರೋಗ್ಯ ಐಶ್ವರ್ಯನ ಕೊಟ್ಟು ಅವರ ಜೀವನದಲ್ಲಿ ಸುಖವಾಗಿ ಮುಂದೆ ಬರಲಿ, ಮಕ್ಕಳ ವಿದ್ಯಾಭ್ಯಾಸವನ್ನು ದ್ವಿಗುಣಗೊಂಡು ಉತ್ತಮವಾದಂಥ ಜೀವನವನ್ನು ಸಾಗಿಸಲಿ ಅಂತೇಳಿ ಭಗವಂತನ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ. ನನ್ನನ್ನು ಕೂಡ ಇವತ್ತು ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡು ದೇವರ ಕೃಪೆಗೆ ಪಾತ್ರರಾಗಕ್ಕೆ ಅವಕಾಶ ಮಾಡಿಕೊಡಿ ಅವರೆಲ್ಲರೂ ಕೂಡ ಧನ್ಯವಾದಗಳು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಸರ್, ಇವತ್ತು ಈ ಭಾಗದಲ್ಲಿ ಒಂದು ಒಳ್ಳೆ ಜನಮಾನ್ಯರಾಗಿ ಜನಸೇವೆ ಮಾಡ್ಕೊಂಡಿದ್ದಾರೆ. ಮುಂದೆ ಅವರಿಗೆ ಒಂದು ಅಧಿಕಾರ ಒಂದು ಪದವಿ ಬಂದರೆ ಇನ್ನೂ ಹೆಚ್ಚಿನ ಜನ ಮಾಡ್ಬೋದು ಅಂತ ಜನಗಳೊಂದು ಮಾತಿದೆ. ಇದ್ರ ಬಗ್ಗೆ ತಮ್ಮ ಒಂದು ಏನಾದರೂ ಪಾತ್ರ ಏನು ಹೇಳಿ ಬಯಸ್ತೀರಾ ಸರ್? ಇಂಥವ್ರು ನಾಯಕರಾಗಿ ಬಂದಾಗ ಯಾವ ರೀತಿ ಅನ್ನೋದ್ರ ಬಗ್ಗೆ?
ಇವತ್ತು ಈ ಭಾಗದಲ್ಲಿ ಉತ್ತಮವಾದಂಥ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತಿನ ದಿವಸ ಖಂಡಿತವಾಗಿಯೂ ಕೂಡ ಅವ್ರು ಮಾಡ್ತಕ್ಕಂಥ ಸೇವೆ ಇದೆ, ನಿಸ್ವಾರ್ಥ ಸೇವೆ ಇದೆಯಲ್ಲ, ಯಾರಾದರೂ ಒಬ್ಬರು ಗುರುತಿಸ್ತಾನೆ ಇರ್ತಾರೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಮಹಾನಗರ ಪಾಲಿಕೆ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂತಕ್ಕಂಥ ಆಕಾಂಕ್ಷಿ ಆಗಿದ್ದರೆ ಕೂಡ ಖಂಡಿತವಾಗಿ ಇವತ್ತು ದೇವರ ಸನ್ನಿಧಿಯಲ್ಲಿ ಹೇಳ್ತೇನೆ, ನಾನು ಸಂಪೂರ್ಣವಾದ ಬೆಂಬಲವನ್ನು ಕೊಡೋದಕ್ಕೆ ನಾವು ತಯಾರಾಗಿದ್ದೀವಿ.
ಹಾಂ, okay.
ಇಂಥ ಒಬ್ಬ ಉತ್ಸಾಹ ಯುವಕರು ಮುಂದೆ ಬರಬೇಕು. ಯಾವತ್ತು ಚುನಾವಣೆ ಆಗುತ್ತೋ ಅವತ್ತು ಅವರು ಯಾವ ರೀತಿ ವಾರ್ಡ್ ವಿಂಗಡಣೆಗಳಾಗ್ತವೆ ಮತ್ತು ರಿಸರ್ವೇಷನ್ ಏನಾಗುತ್ತೋ ನೋಡಿಕೊಂಡು ನನ್ನ ಕೈಲಾದ ಮಟ್ಟಿಗೆ ಯಾವ ರೀತಿ ಸಹಾಯ ಮಾಡಬೇಕಾಗಿದೆಯೋ, ಅವರು ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಇರ್ಬೋದು, ನಮ್ಮ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಇರ್ಬೋದು, ಯಾರ ಹತ್ರ ಬೇಕಾದ್ರೂ ಕೂಡ ಮಾತನಾಡಿ ಅವರಿಗೆ ಸಹಾಯ ಮಾಡೋದಕ್ಕೆ ನಾನು ಮುಂದೆ ಇರ್ತೇನೆ.
Thank you sir, thank you.